Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Thank you so much ಎಲ್ಲರಿಗೂ ಫಸ್ಟ್ ಆಫ್ ಆಲ್. ಯಾಕಂದರೆ ಆಲ್ಮೋಸ್ಟ್ 10,000 ಕಮೆಂಟ್ ಬಂದಿತ್ತು ನನಗೆ. ನಿಜವಾಗ್ಲೂ ಖುಷಿ ಆಯಿತು, ಎಷ್ಟೊಂದು ಜನ ನನ್ನ ಸಪೋರ್ಟ್ಗಿದ್ದಾರೆ ಅಂತ. ಎಲ್ಲರೂ ಅಂತ ಇದ್ರಿ, ಸ್ವಾತಿ ಯಾಕೆ ಬೇಜಾರು ಮಾಡ್ಕೋತೀರಾ, ಯಾರಿಲ್ಲ ಅಂತ ಯಾಕೆ ಅಂತೀರಾ, ನಾವಿದ್ದೀವಿ, ನಮ್ಮ ಮನೆಗೆ ಬನ್ನಿ ಅಂತ ತುಂಬ ಜನ ಕರೀತಾ ಇದ್ರಿ. Thank you so much. ಆಮೇಲೆ ತುಂಬ ಜನ ನಾವು ಸೇಮ್ ಮನೇಲಿ, ನಮ್ಮ ಮನೇಲಿ ಇದೇ ಥರ ಪ್ರಾಬ್ಲಮ್ ಇದೆ, ನೀವು ಹೇಳ್ತಾ ಇದ್ದೀರಾ ಅಷ್ಟೇ, ನಾವು ಹೇಳ್ತಾ ಇಲ್ಲ, ನಮ್ಮ ಮನೇಲಿ ಇನ್ನೂ ಜಾಸ್ತಿ ಆಗಿದೆ, ಎಲ್ಲರ ಮನೇಲೂ ಇದ್ದಿದ್ದೆ ಇದು, ನೀವು ತಲೆ ಕೆಡ್ಸ್ಕೋಬೇಡಿ, ದೇವರಿದ್ದಾನೆ ನಿಮಗೆ ಅಂತ, ವೀರು ಇದೆ ಮತ್ತು ಸುನಿ ಇದ್ದಾನೆ, ನೀವು ಒಂದು ಪುಟ್ಟು ಫ್ಯಾಮಿಲಿ ಎಷ್ಟು ಚೆನ್ನಾಗಿ ಮುದ್ದಾಗಿದ್ದೀರಾ, ಹಂಗೆ ಇರಿ ಅಂತ ತುಂಬ ಜನ ನನಗೆ ಪಾಸಿಟಿವ್ ಕಮೆಂಟ್ಸ್ನ ಕಳಿಸಿದ್ದೀರಾ. Thank you so much. ತುಂಬ ಖುಷಿ ಆಯಿತು ಆ್ಯಂಡ್ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅನ್ನಿಸ್ತು. ತುಂಬ ಒಂಥರ ಡಿಪ್ರೆಷನ್ ಥರ ಅನಿಸ್ಬಿಟ್ಟಿತ್ತು ಒಂದು ವಾರದಿಂದ, ಬರೀ ಅಳೋದು ಆ ಥರನೇ ಆಗ್ಬಿಟ್ಟಿತ್ತು, ತುಂಬ ಬೇಜಾರಾಗಿತ್ತು ಮನಸ್ಸಿಗೆ. ಹಾಗಾಗಿ ಬಟ್ ನಿಮ್ಮ ಎಷ್ಟೊಂದು ಸ್ವೀಟ್ ಮೆಸೇಜ್ ಆ್ಯಂಡ್ ಎಷ್ಟೊಂದು ಜನ ಫೋನ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ರಿ ಇನ್ಸ್ಟಾಗ್ರಾಮಲ್ಲೆಲ್ಲ. ನಾನು ಯಾರಿಗೂ ಅಷ್ಟು ರಿಪ್ಲೈ ಮಾಡೋಕ್ಕಾಗಿಲ್ಲ, ಯಾಕಂದರೆ ಇನ್ನೂ ಅಷ್ಟು ಶಕ್ತಿ ಇಲ್ಲ ನಿಮ್ಮೆಲ್ಲರಿಗೂ ಏನು ರಿಪ್ಲೈ ಮಾಡಿ ಏನು ಹೇಳಲಿ ಅಂತಲೂ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗಿ ಟೈಮ್ ತೊಗೊಂಡೆ. ವೀಡಿಯೋ ಮಾಡೋದು ಬೇಡ ಅಂತ ನಾನು ಸುಮ್ಮನೆ ಹೇಳ್ಬಿಡ್ದೆ, ಆಗಲ್ಲ ನನ್ನ ಕೈಲಿ ಅಂತ. ಬಟ್ ನೀವು ತುಂಬ ಜನ ಸ್ವಾತಿ ಹಂಗೆ ಅನ್ಕೊಂಬೇಡಿ, ನೀವು ಆರಾಮಾಗಿ ಖುಷಿ ಖುಷಿಯಾಗಿ ವೀಡಿಯೋ ಮಾಡಾಕಿ, ನಾವು ನೋಡ್ತೀವಿ, ನಾವಿದ್ದೀವಿ ನಿಮ್ಮ ಸಪೋರ್ಟ್ಗೆ ಅಂತ ಹೇಳಿದ್ರಿ. ನನಗೆ ಆವಾಗಲೇ ಗೊತ್ತಾಗಿದೆ, ಯಾಕಂದರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಒಂದು ದಿನದಲ್ಲಿ 10,000 ಕಮೆಂಟ್ ಬರುತ್ತೆ ಅಂದರೆ ಅದು ಒಂದು ಇಮ್ಯಾಜ್ ಕೂಡ ಮಾಡೋಕ್ಕಾಗಿಲ್ಲ ನನಗೆ, ಅಷ್ಟು ಜನ ನನಗೆ ಕಮೆಂಟ್ಸ್ ಮಾಡಿ ಸಪೋರ್ಟ್ ಮಾಡ್ತೀರಾ ಅಂತ. Thank you so much. ನಿಮ್ಮೆಲ್ಲರ ಪ್ರೀತಿಗೂ ನಾನು ಯಾವಾಗಲೂ ಚಿರಋಣಿ. ನನಗೆ ಅಷ್ಟಾಗಿ ಆ ಥರ ಎಲ್ಲ ಏನು ಹೇಳಬೇಕು ಏನೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಬಟ್ ಒಂದು ಹೇಳ್ತೀನಿ, heartly thank you so much, ಅಷ್ಟು ಹೇಳ್ಬೋದಷ್ಟೇ. ಇದು ಬಿಟ್ಟು ಒಂದಷ್ಟು ಕಮೆಂಟ್ಸ್ ಮತ್ತೆ ಬರ್ತಾಯಿತ್ತು. ನಾನು ಮಾತಾಡೋದು ಬೇಡ ಅಂತ ನಿನ್ನೆನೇ ಡಿಸೈಡ್ ಮಾಡಿದ್ದೆ. ಆ್ಯಂಡ್ ಒಂದಷ್ಟು ಜನ ಕೂಡ ಹೇಳಿದ್ರಿ ಸ್ವಾತಿ, ಒಂದೇ ನಿಮಿಷ, ವೀರುಗೆ ಅನ್ನ ತುಪ್ಪ ಅನ್ನ ತಿನ್ಸೋಣ ಅಂದ್ಬಿಟ್ಟು ಚೂರು ಅನ್ನಕ್ಕೆ ಇಟ್ಟಿದ್ದೆ, ಅದು ಕೂಗ್ತಾಯಿತ್ತು. ಏನಂದರೆ, ಸ್ವಾತಿ ನಿಮ್ಮ ಟೈಮ್ ಸರಿ ಇಲ್ಲ ಅನಿಸುತ್ತೆ, ಇಲ್ಲ ದೃಷ್ಟಿಯಾಗಿದೆ ಅನಿಸುತ್ತೆ ನಿಮ್ಮ ಫ್ಯಾಮಿಲಿಗೆ ಅಂತೆಲ್ಲ ಕಮೆಂಟ್ ಬಂದಿತ್ತು. ಬಟ್ ಏನು ಬೇಡ ಅಂತ ಸುಮ್ಮನೆ ಆಗಿದೆ. ನಾನು ಯಾಕೆ ನಮ್ಮನೆ ವಿಷಯ ಜೊತೇಲಿ ನಮ್ಮತ್ತೆ ವಿಷಯನೂ ಎತ್ತಿದೆ ಅಂದರೆ, ಆ ಚಾನಲಲ್ಲಿ ನನ್ನ ಕಮೆಂಟ್ ಹಾಕಿ ಸುಮ್ಮನೆ ಇದ್ದಾಗ ನನಗೆ ಬೇಜಾರಾಗಿದ್ದ ವಿಷಯಕ್ಕಷ್ಟೇ. ಅದು ಬಿಟ್ಟರೆ ನಾನು ಬಿಟ್ಬಿಟ್ಟಿದ್ದೀನಿ, ನನಗೆ ಬೇಡ ಬೇಡ ಅವ್ರ ಮುಖ ನೋಡೋಕೆ ಇಷ್ಟ ಇಲ್ಲ ಅಂತ ನಾವು ಡಿಸೈಡ್ ಮಾಡಿರುವಾಗ ನನಗೆ ಅವಶ್ಯಕತೆಯೇ ಇಲ್ಲ ಅವ್ರನ್ನ ಮತ್ತೆ ನೋಡಿ ಮಾತಾಡಿಸಿ, ಇಲ್ಲ ಅವ್ರು ಹಾಕಿದ್ನೆಲ್ಲ ನೋಡಿ ಅದಕ್ಕೆ ರಿಪ್ಲೈ ಮಾಡೋ ಅಂತ ವ್ಯಕ್ತಿನೇ ಅಲ್ಲ ನಾನು, ನನಗೆ ಬೇಕಾಗೇ ಇಲ್ಲ.
ಬಟ್ ಯಾವಾಗ ನನ್ನ ಕಮೆಂಟ್ ಸುಮ್ಮನೆ ಹಂಗೆ ಇರುತ್ತೆ. ಅದಕ್ಕೆ ನನಗೇನಂದರೆ ನಾನು ತೆಗ್ದು ನೋಡೋಕ್ಕೆ ನಂಗೆ ಇಷ್ಟ ಇಲ್ಲ. ಬಟ್ ಸ್ಕ್ರೀನ್ಶಾಟ್ಗಳು ಬರುತ್ತೆ ನನಗೆ, ನಾನು ಬೇಕಂದರೆ ಶೇರ್ ಮಾಡ್ತೀನಿ. ನನಗೆ ಕಳ್ಸೋದು ನೋಡಿ ಸ್ವಾತಿ ನಿಮ್ಮ ಬಗ್ಗೆ ಹಿಂಗೆಲ್ಲ ಮಾತಾಡ್ತಿದ್ದಾರೆ, ಹಿಂಗೆಲ್ಲ ಅಂತ ಇದ್ದಾರೆ ಅಂತೆಲ್ಲ. ಅವಾಗ ನನಗೆ ಬೇಜಾರು, ಯಾಕೆ ನನ್ನ ಚಾನಲಲ್ಲಿ 100 ಕಮೆಂಟ್ ಬಂದರೂ ನಾನು ಡಿಲೀಟ್ ಮಾಡ್ಬಿಡ್ತಾಯಿದ್ದೆ, ನಾನು ಒಂದು ಇಟ್ಕೊತಾ ಇಲ್ಲ. ಆ್ಯಂಡ್ ಅವ್ರು ಹೇಳಿದ್ರು ನನ್ನ ಗಂಡಂಗೆ ಅಫೇರ್ ಇದೆ ಅಂತ ಎಲ್ಲ ನಿಮ್ಮ ಚಾನಲಲ್ಲಿ ಯಾರೋ ಬಂದು ಹಾಕಿದ್ದಾರೆ ಅಂತ. ನನಗೆ ಆ ಕಮೆಂಟ್ ಸಿಕ್ಕೇ ಇಲ್ಲ ಇವತ್ತವರೆಗೂ. ಎಲ್ಲಿ ಹಾಕಿದ್ದಾರೆ, ಯಾವ ವೀಡಿಯೋದಲ್ಲಿ ಹಾಕಿದ್ದಾರೆ ಅಂತ ಒಂಚೂರು ಹೇಳಿದ್ರೆ ನಾನು ಡಿಲೀಟ್ ಮಾಡ್ತೀನಿ. ನನಗೆ ಬೇಕಾಗಿಲ್ಲ ನಿಮ್ಮ ಗಂಡನ ಅಫೇರ್ ಇದ್ದರೆ ಅದನ್ನು ನನ್ನ ಕಮೆಂಟಲ್ಲಿ ಹಾಕಿದ್ರೆ ನಾನು ಅದನ್ನೆಲ್ಲ ಎಂಟರ್ಟೈನ್ ಮಾಡೋದಿಲ್ಲ. ನೀವು ನನ್ನ ಸಬ್ಸ್ಕ್ರೈಬರ್ಸ್ ಆಗಿ ನನ್ನನ್ನು ಡೈಲಿ ನೋಡಿದರೆ ನಿಮಗೆ ಗೊತ್ತಿರುತ್ತೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ನಾನು ಹೇಗೆ ಇಟ್ಟಿರ್ತೀನಿ ಅಂತ. ನನಗೆ ಯಾವುದೇ ರೀತಿ ಕೆಟ್ಟದಾಗಿ ಮಾತಾಡೋದು ಆ್ಯಂಡ್ ಆ ಥರ ಕಮೆಂಟ್ಗಳನ್ನ ನಾನು ನೋಡಿದ ತಕ್ಷಣ ಡಿಲೀಟ್ ಮಾಡ್ಬಿಡ್ತೀನಿ. ಯಾರೇ ಬೇರೆಯವ್ರ ಪರ್ಸನ್ ಬಗ್ಗೆ ನನಗೆ ಹಾಕಿದ್ರು ನಾನು ಡಿಲೀಟ್ ಮಾಡ್ಬಿಡ್ತೀನಿ, ಇಟ್ಕೊಳ್ಳೋದಿಲ್ಲ. ನನಗೆ ಸಿಕ್ಕಿಲ್ಲ ಆ ಮೆಸೇಜು, ನಿಮ್ಗೆ ಎಲ್ಲಿ ಇದೆ ಏನು ಅಂತ ನನಗೆ ಹೇಳಿದ್ರೆ ನಾನು ನೋಡ್ತೀನಿ. ಯಾಕಂದರೆ ತುಂಬ ಹಳೆ ವೀಡಿಯೋ ಯಾವುದ್ರಲ್ಲೂ ಹಾಕಿದರೆ ನಾನು ಹುಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ನಂಗೆ ಅಷ್ಟು ಇಲ್ಲ. ಆ್ಯಂಡ್ ಅವರು ಹೇಳೋದು ನಾನು ಎಲ್ಲೋ ನೋಡಿದೆ ಮಿಸ್ ಆಗಿ ಬಿಟ್ಬಿಟ್ಟಿದ್ದೀನಿ ಅಂತ. ಒಂದು ಓಕೆ, ಎರಡು ಓಕೆ, ಸರಿ ಆಯಿತು. ಅವ್ರು ಹೇಳೋದು ಓಕೆ, ನಾನು ಅದೇ ಸೇಮ್ ಇದರಲ್ಲಿದ್ದೀವಿ ಆಯಿತು, ಅದನ್ನು ಹೇಳಿದರೆ ಆಗಿರೋದು. ಅದು ಬಿಟ್ಬಿಟ್ಟು ಒಂದಷ್ಟು ಮಾತಾಡಿದ್ರು, ಅದು ನನಗೆ ಇಷ್ಟ ಆಗಿಲ್ಲ. ನಾನು ಅದಕ್ಕೆ ಕ್ಲಾರಿಟಿ ಕೊಡ್ತೀನಿ. ಆ್ಯಂಡ್ ತುಂಬ ಜನ ಹೇಳಿದ್ರೆ ಸ್ವಾತಿ ಇದು ಮನೆ ವಿಷಯ ಬಿಟ್ಬಿಡಿ ಅಂತ. ನಾನು ಬಿಟ್ಬಿಡೋಣ ಅಂತಲೇ ಇದ್ದೆ. ಯಾವಾಗ ಅದು ನನಗೇನೆ ನಾನೇ ಸರಿ ಇಲ್ಲ, ನಾವೇ ತಪ್ಪು ಮಾಡಿದ್ವಿ ಅಂತ ಬಂತು ಅನ್ನುವಾಗ ನಾನು ಆನ್ಸರ್ ಮಾಡಿರೋದಷ್ಟೇ. ಯಾಕಂದರೆ ನಾನು ಸುನಿ ಅಷ್ಟು ಮಾಡ್ದೆ ಇಷ್ಟು ಮಾಡ್ದೆ ಅಂತ ನನಗೆ ಹೇಳೋ ಅವಶ್ಯಕತೆನಿಲ್ಲ, ಅದು ನಮ್ಗೆ ಗೊತ್ತು, ಸುತ್ತಮುತ್ತ ಇರೋರ್ಗೂ ಗೊತ್ತಿತ್ತು. ನಾನು ಯಾಕೆ ಹೇಳಿದೆ ಅಂದರೆ ಯಾರೋ ಕಮೆಂಟ್ ಹಾಕಿದ್ರು, ಅವ್ನು ಅವ್ರ ಅಮ್ಮನೇ ನೋಡ್ಕೊತಾ ಇಲ್ಲ, ಅವ್ರ ಮಗನೂ ಅವ್ರು ನನಗೆ ಹಂಗೆ ಮಾಡ್ತಾನೆ ಅಂತ. ಅದಕ್ಕೆ ಹೇಳಿದೆ ಅವ್ನು ಎಷ್ಟು ನೋಡ್ಕೊಂಡಿದ್ದಾನೆ ಏನು ಅಂತ. ನಾನು ಇನ್ನೂ ಇನ್ ಡೀಟೇಲ್ ಹೇಳಿಲ್ಲ. ಅವ್ರು ಹೇಳಿದ್ರು ನಮ್ಮ ಅತ್ತೆಗೆ ನಾವು 1.5 ಲಕ್ಷ ಕೊಟ್ಟು ಕಣ್ಣು ಆಪ್ರೇಷನ್ ಮಾಡಿದ್ದೀವಿ ಅಂತ. ಯಾಕೆ ಹೇಳಲಿಲ್ಲ ಸುನಿ ಎಷ್ಟು ಕೊಟ್ಟ ಅಂತ? ಬರೀ ಅವ್ರು ಕೊಟ್ಟು ಕಣ್ಣು ಆಪ್ರೇಷನ್ ಮಾಡಿದ್ರ, ನಮ್ಮ ಅತ್ತೆನೂ ಕೂತ್ಕೊಂಡು ಮಾತಾಡೋಕೆ ರೆಡಿ ಇದ್ದಾರೆ ಅಂದ್ರಲ್ಲ, ಪ್ಲೀಸ್ ಕರೆಸಿ ಕೂತ್ಕೊಳ್ಳಿ ಮಾತಾಡಿ, ಅವ್ರ ಬಾಯಲ್ಲೇ ಹೇಳ್ಸಿ ಸುನಿ ಏನು ಮಾಡಿಲ್ಲ ಅಂತ, ಒಪ್ಕೋತೀನಿ ಅಷ್ಟೇ ಹೇಳೋದು. ಆ್ಯಂಡ್ ಅಡ್ವಾನ್ಸ್ ಬಗ್ಗೆ ಅದೆಲ್ಲ ಹೇಳಿದ್ರು, ಅದು ನನಗೆ ಗೊತ್ತಿಲ್ಲ. ಆ್ಯಂಡ್ ಸುನಿನೂ ಹೇಳ್ತಾ ಇದ್ದಾನೆ 10,000 ಕೊಟ್ಟಿದ್ದಷ್ಟೇ ಅಡ್ವಾನ್ಸು ಅಂತ. ಸೊ ಮೇ ಬಿ ಅವರಮ್ಮನೇ ಸುಳ್ಳು ಹೇಳ್ತಾ ಇರ್ಬೋದು, ಈ ಮಗನ ಹತ್ರ ಇಸ್ಕೊಂಡು ಅವ್ರ ಹತ್ರ ಇಸ್ಕೊಂಡು, ಅದು ನನಗೆ ಗೊತ್ತಿಲ್ಲ. ಅದೇನು ಇದೆ ಅಂತ ಅವರೇ ಕೇಳ್ಕೊಳ್ಳಿ. ನಾನು ಯಾವತ್ತೂ ಆ ವಿಷಯಕ್ಕೆ ತಲೆ ಹಾಕಲ್ಲ, ಯಾಕಂದರೆ ನಮ್ಮ ಅಪ್ಪ ಅಮ್ಮನಿಗೆ ನಾನು ಏನು ಮಾಡ್ತೀನಿ ಅದು ನಾನು ದುಡ್ದು ನನ್ನ ದುಡ್ಡಲ್ಲಿ ಮಾಡ್ತೀನಿ, ಆ್ಯಂಡ್ ಅದು ನನ್ನ ಕರ್ತವ್ಯ. ಆ್ಯಂಡ್ ಹಾಗೇ ಅವ್ರ ಅಮ್ಮಂಗೆ ಅವ್ರೇನು ಮಾಡ್ತಾರೋ ಅದು ಅವ್ರ ಕರ್ತವ್ಯ. ಅದನ್ನು ಕ್ವಶನ್ ಮಾಡೋ ಕ್ವಶನ್ ರೈಟ್ಸ್ ನನಗಿಲ್ಲ, ನಾನು ಯಾವತ್ತೂ ಕೇಳಿಲ್ಲ, ಕೇಳೋದು ಇಲ್ಲ. ಯಾಕೆ ಬಂತು ಅಂದರೆ ನಾನು ಇದಕ್ಕೆ ಬಂತು ಅಂತ ಹೇಳ್ತೀನಿ. ಯಾವಳು ಯಾರೋ ಬಂದು ಕಮೆಂಟ್ ಹಾಕಿದ್ರು ಇವ್ನು ನೋಡ್ಕೊಳ್ಳಲ್ಲ ಅಂತ, ಆ ವಿಷಯಕ್ಕೆ ಹೇಳ್ತಾ ಇರೋದು. ನೋಡ್ಕೊಂಡಿದ್ದಾನೆ, ಏನು ನೋಡ್ಕೊಳ್ಳದೆ ಏನು ಬಿಟ್ಬಿಟ್ಟಿಲ್ಲ, ಅದನ್ನು ಅವ್ರ ಅಮ್ಮನ ಬಾಯಲ್ಲೇ ಹೇಳ್ಸಿ, ಹೌದಪ್ಪ ನನ್ನ ಮಗ ನೋಡ್ಕೊಂಡಿಲ್ಲ ಅಂತ, ಆವಾಗ ನಾವು ಒಪ್ಕೋತೀವಿ. ಸೊ ಇದು. ಆ್ಯಂಡ್ ಇನ್ನೊಂದು ಹೇಳಿದ್ರು, ನನಗೆ Youtube ಅವಶ್ಯಕತೆ ಇಲ್ಲ, ನಾನು Youtube ಬಿಟ್ಟಿರ್ತೀನಿ, ಬಟ್ ಅವ್ರಿಗೆ Youtube ಬಿಟ್ಟು ಬೇರೆ ಆಪ್ಷನ್ ಇಲ್ಲ ಅಂತ ಹೇಳಿದ್ರು. ಯಾರು ಹೇಳಿದ್ರು Youtube ಬಿಟ್ಟು ಬೇರೆ ಆಪ್ಷನ್ ಇಲ್ಲ ಅಂತ?
ಆಮೇಲೆ ಅದಕ್ಕೆ ಕೆಳಗಡೆ ಕಮೆಂಟು, ಅವ್ರ ಗಂಡನ ಕೆಲಸ ಇಲ್ಲ ಅಂತ. ನೀನು ನೋಡಿದ್ದೀನಮ್ಮ ನನ್ನ ಗಂಡನ ಕೆಲಸ ಇದೆಯಾ ಇಲ್ವಾ ಅಂತ? ಇಲ್ಲ ಅಂದರೂ ನಿನಗೇನಮ್ಮ? ನಾನು ತುಂಬ ರಫಾಗಿ ಮಾತಾಡ್ತಾ ಇರ್ಬೋದು, ಬಟ್ ನಂಗೆ ಅಷ್ಟೇ ಬೇಜಾರಾಗಿದೆ. ನಮ್ಗೆ Youtube ಬಿಟ್ಟು ಬೇರೆ ಆಪ್ಷನ್, ಇವಾಗ Youtube ರಾತ್ರಿ ಯಾವನೋ ಹ್ಯಾಕ್ ಮಾಡ್ದ ಅಂದರೆ ನಾವು ನೆಕ್ಸ್ಟ್ ಡೇ ಏನು ಬೀದಿಗೆ ಬಿದ್ದುಬಿಡ್ತೀವ? ಇಲ್ಲ. ನಾನು ಎಜುಕೇಟೆಡ್, ಅವನು ಕೆಲಸ ಮಾಡ್ತಾಯಿದ್ದ, ನಾನು ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ತೀನಿ. ಈಗಲೂ ಆಗಲಿಲ್ಲ ಅಂದರೆ 4 ತಿಂಗಳ ಬಿಟ್ಟು ಹೋಗ್ತೀನಿ. Youtube ಬಿಟ್ಟು ಬೇರೆ ಆಪ್ಷನ್ ಇಲ್ಲ ಅಂದರೆ ಏನರ್ಥ? ಆ್ಯಂಡ್ ನೀನು ಏನಕ್ಕೆ ಮಾಡಿಕೊಂಡೆ ಯೂಟ್ಯೂಬ್ನ? ಅದು ನನ್ನ ಹತ್ರನೇ ಕೇಳ್ಬಿಟ್ಟು ಯಾಕೆ ಮಾಡಿಕೊಂಡೆ? ನಿನಗೆ ಬೇರೆ ಆಪ್ಷನ್ ಇರಲಿಲ್ವ ಹಂಗಂದರೆ? ನಾನು ಇದೇ ಕೇಳೋದು. ಆ್ಯಂಡ್ ಅವ್ರಿಗೆ ಏನಕ್ಕೆ ಟ್ರಿಗರ್ ಆಯಿತು ಅಂದರೆ, ನಾವು ಸೈಟ್ ತೊಗೋತಾ ಇದ್ದೀವಿ, ನಾವು ಮನೆ ಕಟ್ಸ್ತೀವಿ ಅಂದಿದ್ದಕ್ಕೆ ಟ್ರಿಗರ್ ಆಯಿತು. ನೀನು ಸೈಟ್ ತೊಗೋತಾ ಇರೋ ವಿಷಯದಕ್ಕಿಂತ ಮುಂಚೆಯಿಂದನೇ ನಾವು ಮನೆ ನೋಡೋಕೆ ಸ್ಟಾರ್ಟ್ ಮಾಡಿದ್ದೀವಿ. ಅದಕ್ಕೂ ಮುಂಚೆ ಯಾವಾಗಲೂ ನಾವು ಸೈಟ್ ತೊಗೊಂಡಿದ್ದೀವಿ. ನನಗೆ ಆ ಜಲಸಿ ಇಲ್ಲ. ನಾವು ಎಲ್ಲಿಂದ ಬಂದಿದ್ದೀವಿ ಅನ್ನೋದು ನನಗೆ ನೆನಪಿದೆ. ಆ್ಯಂಡ್ ನೀನು ಕಟ್ಸ್ತೀಯಾ, ನೀನು ತೊಗೊಂಡ್ಬಿಡ್ತೀಯಾ ಅಂತ ಇಲ್ಲ. ನಿನಗೆ ನನಗೆ ನಾನು ಕಂಪೇರೇ ಮಾಡ್ಕೊಳ್ಳಲ್ಲ. ನಾನು ಎಲ್ಲೋ ಇದ್ದೀನಿ, ನೀನು ಎಲ್ಲೋ ಇದೆಯಾ, ಆಯಿತಾ? ನನಗೆ ಅದಿಲ್ವೇ ಇಲ್ಲ. ನೀನು ನನ್ನ ನೋಡಿ ಇದು ಮಾಡ್ಕೊತಾ ಇರೋದು. ಸೇಮ್ ಚಿಕ್ಕ ಪುಟ್ಟದಿಂದ ನನ್ನನ್ನು ಕಾಪಿ ಮಾಡಿದ್ಯಾ ಅಂತ ಹೇಳಿದ್ರೆ ಮೇ ಬಿ ನಿನಗೆ ಬೇಜಾರಾಗ್ಬೋದು. ಇನ್ಫ್ಲೂಯೆನ್ಸ್ ಆಗಿ ನೀನು ನನ್ನ ನೋಡಿ ಎಲ್ಲ ಮಾಡಿದ್ಯಾ, ಈ ಥರ ಹೇಳಿದ್ರೆ ನಿನಗೆ ಇಷ್ಟ ಆಗ್ಬೋದೇನೋ. ಸೊ ಪಾಪ ತುಂಬ ಇನ್ಫ್ಲೂಯೆನ್ಸ್ ಆಗಿದೆ ನನ್ನ ನೋಡಿ, ಬೇರೆ ಆಪ್ಷನ್ ಇಲ್ಲ ಅಲ್ವಾ, ಅದಕ್ಕೆ. ಆ್ಯಂಡ್ ಇನ್ನೊಂದು ಲಾಸ್ಟಲ್ಲಿ ನಾವು ಕಂಪ್ಲೇಂಟ್ ಕೊಟ್ಬಿಡ್ತೀವಿ ಹ್ಯೂಮನ್ ರೈಟ್ಸ್ಗೆ. ಪ್ಲೀಸ್ ಹೋಗು, ನೀನು ಯಾರು ಹಿಡ್ಕೊಂಡಿದ್ದಾರೆ ಕೊಡೋಗು, ಅದೇನಂತ ಕೊಡ್ತೀಯ ನಾನು ನೋಡ್ತೀನಿ. ನಾನು ಮದುವೆ ಆಗಿ 15ರಿಂದ ಒಂದು ತಿಂಗಳಾಗಿರಲಿಲ್ಲ. ಆವಾಗ ಮನೇಲಿ ಜಗಳ ಆಗಿತ್ತು ನನಗೆ ನಮ್ಮ ಅತ್ತೆಗೆ. ಆವಾಗ ಬಂದ್ಬಿಟ್ಟು ನಿಂತ್ಕೊಂಡು ಸುನಿಗೆ ಬೇರೆ ಮದುವೆ ಮಾಡ್ತೀನಿ ಅಂದಲ್ಲ, ನಿನ್ನ ಬುದ್ಧಿ ಆವಾಗಲೇ ಗೊತ್ತಿತ್ತು ನನಗೆ. ನನಗೇನು ಕಂಪ್ಲೇಂಟ್ ಕೊಡೋಕ್ಕೆ ಗೊತ್ತಿಲ್ಲ, ಏನೂ ಬರಲ್ಲ, ನಿನಗೆ ಮಾತ್ರ ಕಂಪ್ಲೇಂಟ್ ಕೊಡೋಕ್ಕೆ ಬರುತ್ತೆ, ಹ್ಯೂಮನ್ ರೈಟ್ಸ್ಗೆ ಹೋಗೋಕ್ಕೆ ಬರುತ್ತೆ, ಹೋಗು ಇವಾಗಲೇ ಹೋಗಿ ಎದ್ದಿ. ಆ್ಯಂಡ್ ಇದೆಲ್ಲ ನೋಡೋರಿಗೆ ತುಂಬ ಚೀಪ್ ಅನ್ಸ್ಬೋದು, ಸ್ವಾತಿ ಏನು ಹಿಂಗೆ ಮಾತಾಡ್ತಾರೆ. ನನ್ನ ಚಾನಲಲ್ಲಿ ಯಾವತ್ತೂ ನಾನು ಈ ಥರ ಎಲ್ಲ ಮಾತಾಡಿಲ್ಲ. ನನಗೆ ಕೋಪ ನೆಕ್ಸ್ಟ್ ಲೆವೆಲಲ್ಲೇ ಇದೆ. ನನಗೆ ಅವ್ರ ವಿಷಯ ಬೇಡ ಅಂತ ಸುಮ್ಮನೆ ಇದೆ. ಯಾವಾಗ ನನ್ನ ಇದಕ್ಕೆ ಬಂದು ಅವ್ರು ಇದು ಮಾಡಿದ್ರು ಅದನ್ನು ನಾನು ಕ್ವಶನ್ ಮಾಡಿದ್ದು. ನಾನು ನಿಮ್ದೇನು ಮಾಡಿಲ್ಲ, ನಾನು ನಿಮ್ಮ ಗಂಡ ಏನೂ ಮಾಡಿಲ್ಲ ಅಂತ ಹೇಳಿಲ್ಲ. ನಾನು ಹೇಳಿದ್ದು ಅವ್ರು ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಸುನಿ ಮಾಡಿದ್ದಾನೆ, ಜಾಸ್ತಿ ಮಾಡಿದ್ದಾನೆ ಅನ್ನೋ ವರ್ಡ್ನ ನಾನು ಕರೆಕ್ಟಾಗಿ ಯೂಸ್ ಮಾಡಿದ್ದೀನಿ. ನಾನೇನು ಗಂಡ ಮಾಡೇ ಇಲ್ಲ, ಸಾಕೇ ಇಲ್ಲ ಅಂತ ನಾನು ಹೇಳಿ, ನನ್ನ ಗಂಡ ಏನು ಮಾಡ್ದ ಅನ್ನೋದನ್ನ ನಾನು ಹೇಳಿದ್ದು. ಯಾಕಂದರೆ ಸುನಿ ಏನೂ ಸಾಕ್ತಾ ಇಲ್ಲ, ನೋಡ್ಕೊಂಡಿಲ್ಲ ಅಂತ ಯಾರು ಕ್ವಶನ್ ಮಾಡಿದ್ರಲ್ಲ ಅದಕ್ಕೆ ನಾನು ಹೇಳಿದ್ದು, ಆಯಿತಾ? ಆ್ಯಂಡ್ ನಮ್ಮ ಅತ್ತೆ ಮಾತಾಡೋಕೆ ರೆಡಿ ಇದ್ದಾರೆ, ಕರ್ಕೊಂಡು ಬಂದು ಮಾತಾಡ್ಸು, ನೋಡ್ತೀನಿ ನಾನು. ಆ್ಯಂಡ್ ಇಷ್ಟು ಹೇಳ್ತಾ ಸುಮ್ಮನೆ ಆಗ್ತೀನಿ, ನನಗೆ ಸಾಕಾಗ್ಬಿಟ್ಟಿದೆ. ಇವ್ರಿಗೆ ನನ್ನ ಕಂಡ್ರೆ ಹೊಟ್ಟೆ ಉರಿ, ನಾವು ಚೆನ್ನಾಗಾಗ್ಬಿಟ್ಟಿದ್ದೀವಿ, ನಾವು ಎಲ್ಲ ಇದ್ದೀವಿ ಅನ್ನೋ ಒಂದು ಉರಿ. ಇವು 13 ವರ್ಷ ಆದರೂ ಇವ್ರಿಗೆ ಒಂದು ಮನೆ ತೊಗೊಳಕ್ಕಾಗಲಿಲ್ಲ, ಇದು ಮಾಡ್ಕೊಳಕ್ಕಾಗಿಲ್ಲ, ಇವಾಗ ಇಷ್ಟು ಬೇಗ ಇವ್ರು ಹಿಂಗೆ ಮಾಡ್ಕೋತವ್ರಲ್ಲ ಅಂತ ಇರೋದು ಹೊಟ್ಟೆ ಉರಿ ಇವಳಿಗೆ. ನನಗೆ ಹೇಳ್ತಾಳೆ, ಇವಳು ಸೈಟ್ ತೊಗೋತಾ ತೋರಿಸಿದ್ದಕ್ಕೆ, ಇವಳು ಮನೆ ಕಟ್ಸ್ತೀನಿ ಅಂದಿದ್ದಕ್ಕೆ ಅವಳಿಗೆ ಟ್ರಿಗರ್ ಆಗಿಬಿಟ್ಟಿದೆ. ನನಗೆ ಯಾಕೆ ಟ್ರಿಗರ್ ಆಗುತ್ತೆ ನಿನ್ನನ್ನು ನೋಡ್ಬಿಟ್ಟು?
ಇಷ್ಟು. ಇನ್ನೂ ಏನೇನೋ ಆಯಿತು ಮಾತಾಡೋಕ್ಕೆ, ಬಟ್ ಬೇಡ ಅಂತ ಸುಮ್ಮನೆ ಇದ್ದೀನಿ. ಆ್ಯಂಡ್ ಬನ್ನಿ ಕುತ್ಕೊಳ್ಳೋಣ, ಯೂಟ್ಯೂಬಲ್ಲಿ ಲೈವ್ ಹೋಗೋಣ ನಿಮ್ಮ ಹತ್ರ. ಅವಾಗ ಒಂದು ಸತಿ ಆಗಿದ್ರದೇ ಸಾಕು. ಆಮೇಲೆ ಅದು ಹೇಳ್ತೀನಿ, ನಮ್ಮ ಸೀಮಂತಕ್ಕೆ ಬರದೇ ಇರುವಾಗ ಇವರಮ್ಮ ಜಗಳ ಆದಾಗ ನಾನು ಫೋರ್ಸ್ ಮಾಡಿ ಸುನೀನ ಬಾ ವೀರುಗೋಸ್ಕರ ಪಾಪಗೋಸ್ಕರ ನಾವೇ ನಮ್ಮ ತಪ್ಪಿಲ್ಲ ಅಂದರೂ ನಾವೇ ಹೋಗಿ ಸಾರಿ ಕೇಳಿ ಇದು ಮಾಡ್ಕೊಳ್ಳೋಣ ಅಂತ ಹೇಳಿ ಕರ್ಕೊಂಡೋಗಿ ಒಂದು ಮಾಡೋಕ್ಕೆ ಟ್ರೈ ಮಾಡಿದ್ದು ನಾನು. ನನಗೆ ನಿಮ್ಮ ಮನೆ ಮುರಿಬೇಕು, ಆಮೇಲೆ ನಾನು ಒಳ್ಳೆ ಗೃಹಿಣಿ ಅಲ್ಲ, ಆ ಥರ ಎಲ್ಲ ಒಂದಷ್ಟು ಜನ ಹೇಳ್ತಿರಲ್ಲ, ಹಂಗಾಗಿದ್ರೆ ನನಗೆ ಬೇಕಾಗಿರಲಿಲ್ಲ, ಅಯ್ಯೋ ಹೆಂಗೋ ಹಾಳಾಗೋಗಿದೆ, ನಾನು ಸುಮ್ಮನೆ ಇರೋಣ ಅಂತ ಇರ್ಬೋದಿತ್ತು. ಬಟ್ ನಾನು ಎಲ್ಲರೂ ಒಟ್ಟಿಗೆ ಆಗೋಣ, ಏನಕ್ಕೆ ಬೇಕು ಅನ್ನೋ ಒಂದು ಇಂಟೆನ್ಷನಲ್ಲಿ ಬಂದ್ ಮಾಡೋಕ್ಕೆ ನೋಡಿದೆ. ಬಟ್ ಅವ್ರವ್ರ ಬುದ್ಧಿ ಅವ್ರು ಮತ್ತೆ ತೋರಿಸಿದ್ರು. ಮತ್ತು ನಾನು ಆ ಕೆಲಸಕ್ಕೆ ಕೈ ಹಾಕಲ್ಲ. ಸುನೀನ ಹೇಳ್ತಾ ನೀನು ಸುಮ್ಮನೆ ಇದ್ಬಿಡು, ಬೇಕಾಗಿಲ್ಲ ನಮಗೆ ಅಂತ. ಸೊ ನಾನು ಬೇಕಾಗಿಲ್ಲ ಅಂತ ಬಿಟ್ಬಿಟ್ಟಿದ್ದೀನಿ. ನಿಮಗೆ ಬೇಕಾಗಿದ್ದರೆ ಬಂದು ಅವ್ರ ಹತ್ರ ಮಾತಾಡ್ಕೊಳ್ಳಿ, ನನಗಂತೂ ಬೇಕಾಗಿಲ್ಲ. ಆ್ಯಂಡ್ ಅವ್ರಿಗೆ ಅವ್ರಿಗೆ ಬಿಟ್ಟಿದ್ದು, ನಾನು ತಲೆ ಹಾಕೋದಿಲ್ಲ ಆ ವಿಷಯಕ್ಕೆ. ಸೊ ಇಷ್ಟು. ಇದನ್ನೆಲ್ಲ ಒಂದೊಂದೇ ಕ್ಲಾರಿಟಿ ಕೊಡ್ತಾಯಿದ್ರೆ ಹಂಗಂಗೆ ಹೋಗುತ್ತೆ. ಬಟ್ ಒಂದೊಂದು ನಿಜ ಸಖತ್ ಟ್ರಿಗರ್ ಆಗುತ್ತೆ. ಇವ್ರಿಗೆ Youtube ಬಿಟ್ಟರೆ ಬೇರೆ ಇಲ್ಲ, ಯಾವನು ಹೇಳಿದ್ರು. ಆ್ಯಂಡ್ ಯೂಟ್ಯೂಬಿಂದಾನೇ ಅವಳು ಮನೆ ಕಟ್ಸ್ತವಳೆ, ಮನೆ ತೊಗೊತವಳೆ, ಯೂಟ್ಯೂಬಿಂದಾನೇ ಎಲ್ಲ, ಅವ್ರ ಗಂಡನ ಕೆಲಸ ಇಲ್ಲ, ಸುಮ್ಮನೆ ಕೂತವನೆ. ಅದೆಲ್ಲ ನಂಗೆ ಸಖತ್ ಕೆಟ್ಟ ಕೋಪ ಬರುತ್ತೆ. ಯಾಕಂದರೆ Youtube ಸ್ಟಾರ್ಟ್ ಮಾಡಿ ನಂಗೆ ಒಂದು ವರ್ಷ 1 ರೂಪಾಯಿ ಪೇಮೆಂಟ್ ಬಂದಿರಲಿಲ್ಲ. ಆವಾಗಲೂ ನನ್ನ ಗಂಡ ನನ್ನನ್ನು ರಾಣಿ ಥರನೇ ನೋಡ್ಕೊಂಡಿದ್ದ. ತಿಂಗ್ಳಿಗೆ 10,000 ರೂಪಾಯಿ ಶಾಪಿಂಗ್ ಮಾಡಿಸ್ತಾ ಇದ್ದ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದ. ಆ್ಯಂಡ್ ಅಷ್ಟು ಚೆನ್ನಾಗಿದ್ವಿ ನಾವು, ಆಯಿತಾ. ಆ್ಯಂಡ್ ಯೂಟ್ಯೂಬಿಂದಾನೇ ನಿಮ್ಗೆ ಇಷ್ಟಿಷ್ಟು ಬಂದಿದ್ರೆ ನಿಮ್ಗೆ ಎಷ್ಟೆಷ್ಟು ಬರ್ತಾ ಇರ್ಬೋದು ಹಂಗಂದರೆ. ಆ್ಯಂಡ್ ಎಲ್ಲರೂ ಯೂಟ್ಯೂಬ್ ಮಾಡ್ತಾ ಇರೋರೆಲ್ಲರೂ ಮನೆ ತೊಗೋತಾ ಇರೋದು ಯೂಟ್ಯೂಬಿಂದಾನೇನಾ? ಸ್ವಲ್ಪ ಲಾಜಿಕಲ್ಲಿ ಯೋಚನೆ ಮಾಡಿ ಮಾತಾಡಿ. ದುಡಿತಾ ಇದ್ದೀವಿ, ಇಲ್ಲ ಅಂತ ನಾನು ಹೇಳಲ್ಲ. ಯೂಟ್ಯೂಬಿಂದ ಒಳ್ಳೆ ದುಡ್ಡನ್ನೇ ನಾನು ದುಡಿತಾ ಇದ್ದೀನಿ. ಬಟ್ ಅದರಿಂದನೇ ನಮ್ಮ ಜೀವನ ಆ್ಯಂಡ್ ಅದರಿಂದ ನಾನು ಬದುಕಿದ್ದೀನಿ ಅಂತ ಅಂದರೆ ನಾನು ಒಪ್ಪೋದಿಲ್ಲ. ಆ್ಯಂಡ್ ನಾನು ಇವಾಗ ಡೈರೆಕ್ಟಾಗಿ ಹೇಳ್ತೀನಿ, ನಾಳೆ ನನ್ನ Youtube ಚಾನಲ್ ಯಾರು ಹ್ಯಾಕ್ ಮಾಡಿದ್ರು ನಾನು ಹೀಗೆ ಇರ್ತೀನಿ, ಇನ್ನೂ ಚೆನ್ನಾಗಿರ್ತೀನಿ. ನನ್ನ ಗಂಡ ನೋಡ್ಕೊಳ್ಳೋ ಎಲ್ಲ ದೇವರು ಕೊಟ್ಟಿದ್ದಾನೆ, ನಾವು ಇನ್ನೂ ಚೆನ್ನಾಗಿರ್ತೀವಿ. ಸೊ ನೀವು ತಲೆ ಕೆಡ್ಸ್ಕೊಬೇಡಿ, ನಮಗೆ ಯೂಟ್ಯೂಬೇ ಏನು ದಾರಿ ಏನಲ್ಲ. ಆ್ಯಂಡ್ ನಿಮ್ಮನ್ನು ನೋಡಿ ನಾವು ಟ್ರಿಗರ್ ಆಗಿಲ್ಲ, ನಮಗೆ ಅಂತ ದೇವ್ರಂಥ ಪರಿಸ್ಥಿತಿ ತರದೇ ಇದ್ದರೆ ಸಾಕಪ್ಪ. ಆ್ಯಂಡ್ ನೀವು ಚಿಕ್ಕ ಪುಟ್ಟ ವಿಷಯ ಅಂದರೆ ಐಟಮ್ಗಳು ನಮ್ಮನೆ ಸೇಮ್, ನಮ್ಮನೆ ದೇವ್ರ ಪಾಟ್ ಥರ, ನಮ್ಮನೆ ಸ್ಕ್ರೀನ್ ಥರ, ಆ್ಯಂಡ್ ನಾವು ಮಾಡೋ ಥರನೇ ಎಲ್ಲ ಮಾಡಿ ಕಾಪಿ ಎಲ್ಲ ಅದು ಇನ್ಫ್ಲೂಯೆನ್ಸ್ ಆಗಿ ಮಾಡ್ತಾಯಿದ್ದೀರಲ್ಲ, ಅದನ್ನ ಕಂಟಿನ್ಯೂ ಮಾಡಿ. ಯಾಕಂದರೆ ನಿಮಗೆ ನಾವೇನು ಮಾಡಿದ್ರು ಅದು ಇಷ್ಟ ಆಗುತ್ತೆ ಅಲ್ಲ, ಸೊ ಹಾಗೆ ಕಂಟಿನ್ಯೂ ಮಾಡಿ ಆಯಿತಾ. ಆ್ಯಂಡ್ ನನ್ನನ್ನು ಕೇಳಿ Youtube ಮಾಡಿದ್ದು ಪಾಪ ನಿಮಗೆ ಮಾಡಬೇಕಂತ ಮುಂಚೆ ಇತ್ತು, ಬಟ್ ನಂತರ ಸುಮ್ಮನೆ ಒಂದಷ್ಟು ಇನ್ಫಾರ್ಮೇಷನ್ ತೊಗೊಂಡು Youtube ಮಾಡ್ತಾಯಿದ್ದೀರಾ. ಆ್ಯಂಡ್ ನಿಮ್ಮ ಅತ್ತೆನೇ ಬರ್ತೀನಿ ಬರ್ತೀನಿ ಅಂತ ಹೇಳಿ ಬಂದಿದ್ದಾರಲ್ಲ, ಚೆನ್ನಾಗಿ ನೋಡ್ಕೊಳ್ಳಿ, ಒಳ್ಳೇದಾಗಲಿ ಅಷ್ಟೇ ಹೇಳೋದು, ಇನ್ನೇನೂ ಇಲ್ಲ. ಅಷ್ಟು ಹೇಳ್ತಾ ಇಲ್ಲ ವೀಡಿಯೋನ ಎಂಡ್ ಮಾಡ್ತೀನಿ. ನಾಳೆಯಿಂದ ನಾರ್ಮಲ್ ಬ್ಲಾಗ್ಸ್ ಬರುತ್ತೆ, ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಯಾರಿಗಾದ್ರು ಸ್ವಲ್ಪ ಡಿಸ್ಟರ್ಬ್ ಆಗಿದ್ದರೆ, ಇಲ್ಲ ಸ್ವಾತಿ ತುಂಬ ರೂಡ್ ಆಯಿತು ಆ್ಯಂಡ್ ಮಾತಾಡಿದ್ವಿ ಸರಿ ಇಲ್ಲ ಅನ್ಸಿದ್ರೆ ಸಾರಿ, ಬಟ್ ನಂಗೆ ಅಷ್ಟೇ ಕೋಪ ಬಂದಿದೆ, ಆ ರೀಸನ್ಗೆ ನಾನು ಹೇಳ್ತಾ ಇರೋದು.
ಅಷ್ಟೇ, ಬೇರೆ ಏನಿಲ್ಲ. And once again thank you so much ಯಾರು ನನಗೆ ಸಪೋರ್ಟ್ ಮಾಡಿ ಅಷ್ಟು ಕಮೆಂಟ್ಸ್ ಮಾಡಿ ಪ್ರೀತಿಯಿಂದ ನನಗೆ ವಿಶಸ್ನ ಕಳಿಸಿದ್ದೀರಾ ಆ್ಯಂಡ್ ಹೇಳಿ ಮಾತಾಡಿದ್ದೀರಾ ಆ್ಯಂಡ್ ನಾವಿದ್ದೀರಿ ಅಂತ ಒಂದು ಧೈರ್ಯ ಕೊಟ್ಟಿದ್ದೀರಾ ನಮಗೆ, thank you. And ನನಗೆ ವೀರುಗೆ ತುಂಬ ಬ್ಲೆಸ್ಸಿಂಗ್ಸ್ ಬಂದಿದೆ, thank you so much. ನಾವಿನ್ನೂ ಸ್ಟ್ರಾಂಗಾಗಿ ಆಗಿದ್ದೀವಿ. ಇದೆಲ್ಲ ನನಗೆ ಏನು ಅನಿಸ್ತು ಇದೆಲ್ಲ ಆದಾಗಿಂದ, ಇನ್ನೂ ದೇವರು ನಮ್ಮನ್ನ ಸ್ಟ್ರಾಂಗಾಗಿ ಮಾಡೋದಕ್ಕೆ ಇದೆಲ್ಲ ನಮ್ಮ ಲೈಫಲ್ಲಿ ಆಗ್ತಾ ಇದೆ ಅಂತ ಅನ್ನಿಸ್ತು. ಸೊ ತುಂಬ ಜನ ಹೇಳಿದ್ರು, ಸ್ವಾತಿ ನಮಗೂ ಯಾರೂ ಇಲ್ಲ, ನಾವಾಗಲೇ 6 ವರ್ಷದಿಂದ 12 ವರ್ಷದಿಂದ ಆರಾಮಾಗಿದ್ದೀವಿ, ನೀವು ಆರಾಮಾಗಿರಿ ಅಂತ. ಸೊ ನಾವು ಹಾಗೆ ಆರಾಮಾಗಿರ್ತೀವಿ. ನಾನು ಇನ್ಮಿಂದ ಜಾಸ್ತಿ ಅಳೋದು ಅದೆಲ್ಲ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಬೇರೆಯವ್ರಿಗೋಸ್ಕರ ನನ್ನ ನೆಮ್ಮದಿ ಕಣ್ಣೀರನ್ನ ಹಾಳು ಮಾಡ್ಕೊಳ್ಳೋದು ಅಲ್ವಾ? ಸೊ ಅದಕ್ಕೆ ಸೊ ಅಷ್ಟೇ, ಇನ್ನೇನೂ ಇಲ್ಲ ಮಾತಾಡೋದು. ನನಗೆ ಸಖತ್ ಕೋಪ ಬಂದ್ಬಿಟ್ಟಿತ್ತು, ಹಾಗಾಗಿ ತುಂಬ ರೂಡಾಗೆ ಮಾತಾಡಿದೆ. ನಿಮ್ಗೇನಾದ್ರು ನೋಡುವಾಗ ಅದು ತುಂಬ ಡಿಸ್ಟರ್ಬ್ ಅನಿಸಿದ್ರೆ ಸಾರಿ, ಬಟ್ ಅವ್ರಿಗೆ ಹೇಳಬೇಕಿತ್ತು, ಹಾಗಾಗಿ ಹೇಳ್ತೀನಿ. ಹೇಳಿರೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಅನಿಸುತ್ತೆ, ಬಟ್ ನಿಮಗೆ ನೋಡುವಾಗ ಡಿಸ್ಟರ್ಬೆನ್ಸ್ ಥರ ಅನಿಸಿದರೆ ಸಾರಿ. ಬಲ bye, lots of love, thanks for watching.